ಬ್ಲಾಕ್ ಕಾಂಗ್ರೆಸ್ ಸಮಿತಿ ಆಶ್ರಯದಲ್ಲಿ ಇವತ್ತು ಚಳ್ಳಕೆರೆ ಶಾಸಕರ ಭವನದಲ್ಲಿ ಈ ಒಂದು ಶ್ರದ್ಧಾಂಜಲಿ ಸಭೆಯನ್ನು ನಾವು ಏರ್ಪಾಟು ಮಾಡಿದ್ದೀವಿ.
ನಗರದ ಶಾಸಕರ ಭವನದಲ್ಲಿ ಚಳ್ಳಕೆರೆ ಹಾಗೂ ಪರಶುರಾಂಪುರ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ 140ನೇ ಕಾಂಗ್ರೆಸ್ ಸಂಸ್ಥಾಪನಾ ದಿನ ಆಚರಿಸಲಾಯಿತು.
ಇದಕ್ಕೆ ಮುಖ್ಯವಾದ ಒಂದು ಕಾರಣ ಈಗಾಗಲೇ ದೇಶದಾದ್ಯಂತ ವಿಶ್ವದಾದ್ಯಂತ ಎಲ್ಲರಿಗೂ ಗೊತ್ತಾಗಿದೆ.
ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಟಿ ತಿಪ್ಪೇಸ್ವಾಮಿ ಗಾಂಧೀಜಿಯವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮಾತನಾಡಿ, ಕಾಂಗ್ರೆಸ್ ಸುದೀರ್ಘ ಇತಿಹಾಸ ಹೊಂದಿದೆ, ದೇಶಕ್ಕೆ ಕಾಂಗ್ರೆಸ್ ಕೊಡುಗೆ ಅಪಾರವಾಗಿದೆ ಎಂದು ಹೇಳಿದರು.
ಈ ದೇಶವನ್ನ ಆಳಿದಂತ ಈ ದೇಶದಲ್ಲಿ ಆರ್ಥಿಕ ತಜ್ಞರು ಮತ್ತು ಆರ್ಥಿಕ ಮಂತ್ರಿಗಳಾಗಿ ಕೇಂದ್ರ ಸರ್ಕಾರದಲ್ಲಿ, ಪ್ರಧಾನಮಂತ್ರಿಗಳಾಗಿ ಕೇಂದ್ರ ಸರ್ಕಾರದಲ್ಲಿ UPA ಅವಧಿಯಲ್ಲಿ 10 ವರ್ಷಗಳ ಕಾಲ ಆಡಳಿತವನ್ನು ನಡೆಸಿ ಅವರು ಕೇವಲ ಒಂದು ಪಕ್ಷದವರ ಮನ ಗೆದ್ದಿರೋದಲ್ಲ, ಸದನದ ಎಲ್ಲ ವಿರೋಧ ಪಕ್ಷಗಳ ಮನಸ್ಸನ್ನು ಗೆದ್ದಂತಹ, ವಿಶ್ವವೇ ಕೊಂಡಾಡುವಂತಹ ಆರ್ಥಿಕ ತಜ್ಞ ಎನ್ನುವಂತಹ ಹೆಗ್ಗಳಿಕೆಯನ್ನು ಗಳಿಸಿದ್ರು.
ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷೆ ಜೈತುಂಬಿ, ಉಪಾಧ್ಯಕ್ಷೆ ಸುಮಾ ಭರಮಯ್ಯ, ಚಳ್ಳಕೆರೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವೀರಭದ್ರಯ್ಯ, Parashurampura block ಕಾಂಗ್ರೆಸ್ ಅಧ್ಯಕ್ಷ ಶಶಿಧರ್, ಮಹಿಳಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಗೀತಾಬಾಯಿ, ನಾಮನಿರ್ದೇಶನ ಸದಸ್ಯರಾದ ಅನ್ವರ್ ಮಾಸ್ಟರ್, ಬಡಗಿ ಪಾಪಣ್ಣ, ನಟರಾಜ್, ವೀರಭದ್ರ, ಮುಖಂಡರಾದ ಪ್ರಭುದೇವ್, ತಿಪ್ಪೇಸ್ವಾಮಿ, ಭಾಗ್ಯಮ್ಮ, ಭಾಗ್ಯಲಕ್ಷ್ಮಿ, ಭರಮಯ್ಯ, ಖಾದರ್, ರುದ್ರಮುನಿ ಇತರರು ಹಾಜರಿದ್ದರು.
ಅದರ ಜೊತೆಯಲ್ಲಿ ಅವರ ಅತ್ಯಂತ ಪ್ರಾಮುಖ್ಯವಾದಂತಹ ಸಾಧನೆ ಏನಪ್ಪಾ ಅಂತಂದ್ರೆ, ಯಾವುದೇ ಒಂದು ಕಚೇರಿ ಒಳಗೆ ಸಾಮಾನ್ಯ ಪ್ರಜೆಗಳಿಗೂ ಸಮೇತ ಈ ದೇಶದ ಆಡಳಿತದ ಬಗ್ಗೆ ಮಾಹಿತಿ ಸಿಗಬೇಕು ಅಂತೇಳಿ ಮಾಹಿತಿ ಹಕ್ಕು ಅನ್ನುವಂತಹ ಒಂದು ಕ್ರಾಂತಿಕಾರಿ ಯೋಜನೆಯನ್ನ ಭಾರತ ದೇಶಕ್ಕೆ ಪರಿಚಯ ಮಾಡಿಸ್ಕೊಟ್ಟಂಥವ್ರು, ಮತ್ತೊಂದು ಗುರುತಿನ ಚೀಟಿ ಅಂತಕ್ಕಂಥ ಒಂದು ಕ್ರಾಂತಿಕಾರಿಯ ಯೋಜನೆಯನ್ನ ಭಾರತ ದೇಶಕ್ಕೆ ಪರಿಚಯ ಮಾಡಿಸಿದಂಥವ್ರು. ಅದೇ ರೀತಿಯಾಗಿ ಅಮೆರಿಕ ಮತ್ತು ಭಾರತ ದೇಶದ ನಡುವೆ ಪರಮಾಣು ಒಪ್ಪಂದ ಆಗುವಂತಹ ಸಂದರ್ಭದಲ್ಲಿ ಸರ್ಕಾರಕ್ಕೆ ಆ ಒಂದು ಬಿಲ್ ಪಾಸ್ ಆಗೋದಕ್ಕೆ ಬಹುಮತ ಇಲ್ಲದೇ ಇದ್ದರೂ ಸಮೇತ ಬಹಳ ಬುದ್ಧಿವಂತಿಕೆಯಿಂದ ವಿರೋಧ ಪಕ್ಷದವರ ಮನಸ್ಸನ್ನು ಗೆದ್ದು ವಿರೋಧ ಪಕ್ಷದವರು ಸಮೇತ ಆ ವಿಚಾರವನ್ನು ಮನವರಿಕೆ ಮಾಡಿ ಆ ಬಿಲ್ಲು ಲೋಕಸಭೆಯೊಳಗೆ ಪಾಸ್ ಆಗೋದಕ್ಕೆ ಅತ್ಯಂತ ಚಾಣಾಕ್ಷತೆಯಿಂದ ಕಾರ್ಯ ಮಾಡಿದಂಥ ಮನಮೋಹನ್ ಸಿಂಗ್ ಅಂತ ಹೇಳ್ಬಿಟ್ಟು ಇಡೀ ವಿಶ್ವವೇ ಆ ದಿವಸ ಕೊಂಡಾಡಿತ್ತು ಅವ್ರ ಬುದ್ಧಿವಂತಿಕೆಗೆ. ಅಂತ ಒಂದು ಬುದ್ಧಿವಂತಿಕೆಯ ಪ್ರಧಾನಿಗಳಾಗಿ ಸೇವೆ ಸಲ್ಲಿಸಿದಂಥ ಮನಮೋಹನ್ ಸಿಂಗ್ ರವರು ಎಲ್ಲರನ್ನೂ ಜ್ಞಾಪಕ ಇಟ್ಕೊಳ್ಳುವಂತ ಸೇವೆ ಮಾಡಿದ್ಯಾವಪ್ಪ ಅಂದ್ರೆ ಮಹಾತ್ಮ ಗಾಂಧೀಜಿ ಗ್ರಾಮೀಣ ಅಭಿವೃದ್ಧಿ ಖಾತರಿ ಯೋಜನೆ ಅಂತಕ್ಕಂಥದ್ದನ್ನ ಅವರ ಅಧಿಕಾರದ ಅವಧಿಯಲ್ಲಿ ಜಾರಿಗೆ ಮಾಡಿ, ಆಹಾರದ ಹಕ್ಕು ಅನ್ನುವಂತಹ ಒಂದು ಯೋಜನೆಯನ್ನ ಜಾರಿಗೆ ತಂದು ಇಡೀ ದೇಶದ ಎಲ್ಲ ಬಡವರಿಗೆ ಆಹಾರ ಸಿಗಬೇಕು ಅಂತೇಳಿ ದವಸ ಕೊಡ್ತಕ್ಕಂಥ ಒಂದು ಯೋಜನೆ. ಈ ಒಂದು ನಾಲ್ಕೈದು ಯೋಜನೆಗಳೇನಿದಾವೆ ಅದು ಬಹಳ ಮುಖ್ಯವಾದಂಥವು, ಇಡೀ ಭಾರತ ದೇಶ ಯಾವತ್ತೂ ಮರೆಯದೇ ಇರ್ತಕ್ಕಂಥದ್ದು. ಅವರ ಒಂದು ಜೀವನದ ಶೈಲಿ ಇವತ್ತು ಪ್ರಧಾನಮಂತ್ರಿಗಳು ಕೊಂಡಾಡಿದ್ದಾರೆ ಲೋಕಸಭೆಯೊಳಗೆ. ಅವರು ಸಾಮಾನ್ಯ ಬಿಲ್ಲಿಗೆ ಮತ ಚಲಾಯಿಸೋದು ಬಂದಾಗ ಒಂದು ವೀಲ್ ಚೇರ್ ಒಳಗೆ ಬಂದು ಮತ ಹಾಕಿರ್ತಕ್ಕಂಥದ್ದು. ಇನ್ನೂ ಒಂದು ಮುಖ್ಯವಾದ ವಿಚಾರ ಏನಪ್ಪಾ ಅಂತಂದ್ರೆ, ಅವರು ಹಿಂದೆ ಪ್ರಧಾನಮಂತ್ರಿಗಳಾಗಿ ನರಸಿಂಹರಾವ್ ಆಡಳಿತ ಕಾಲದಲ್ಲೇ ಆರ್ಥಿಕ ಸಚಿವರಾಗಿ ಉತ್ತಮವಾದಂತಹ ಸಲಹೆಗಳನ್ನ ದೇಶಕ್ಕೆ ಮಾತ್ರ ಅಲ್ಲದೆ ಎಲ್ಲ ರಾಜ್ಯ ಸರ್ಕಾರಗಳಿಗೆ ಕೊಟ್ಟಿರ್ತಕ್ಕಂಥದ್ದು. 2004ರಲ್ಲಿ ಅವರು ಅಧಿಕಾರ ವಹಿಸ್ಕೊಂಡಾಗ ಈ ದೇಶದ ಆರ್ಥಿಕ ಪರಿಸ್ಥಿತಿ ಬಹಳ ಹದಗೆಟ್ಟೋಗಿತ್ತು. ಆಗ ರಿಸರ್ವ್ ಬ್ಯಾಂಕಿನ ಆರ್ಥಿಕ ತಜ್ಞರು ಯಾವ ರೀತಿಯಾಗಿ ಈ ರೂಪಾಯಿ ಮೌಲ್ಯವನ್ನು ಮೇಲೆ ಕೆತ್ತಬೇಕು ಅಂದಾಗ ಮನಮೋಹನ್ ಸಿಂಗ್ ರವರು ಕೊಟ್ಟಂತ ಅತ್ಯಂತ ಒಂದು ಬುದ್ಧಿವಂತಿಕೆಯ ಅತ್ಯಂತ ಪ್ರಾಮುಖ್ಯವಾದಂಥ ಆರ್ಥಿಕ ಸುಧಾರಣೆಯ ಸಲಹೆಗಳೇನಿದಾವೆ, ಅದು ಇಡೀ ವಿಶ್ವನ ಒಪ್ಕೊಂಡಿರ್ತಕ್ಕಂಥದ್ದು. ಅದರಲ್ಲಿ ಅವರು ಜಾರಿಗೆ ತಂದಂಥ ಉದಾರೀಕರಣ ನೀತಿಗಳು ಯಾವ ಒಂದು ದೇಶನೂ ವಿರೋಧ ಮಾಡದಂಥ ರೀತಿಯಲ್ಲಿ ಒಳ್ಳೊಳ್ಳೆ ಯೋಜನೆಗಳನ್ನು ತಂದು ಈ ದೇಶದ ಆರ್ಥಿಕ ಪರಿಸ್ಥಿತಿ ಮೇಲ್ಮಟ್ಟಕ್ಕೆ ತಂದಿರ್ತಕ್ಕಂಥ ಮಹಾನ್ ಕ್ರಾಂತಿ ನಾಯಕ ಅಂತ ಹೇಳಿದರೆ ತಪ್ಪಾಗಲಾರದು. ಅದರಲ್ಲಿಯೂ ಸೋನಿಯಾ ಗಾಂಧಿಯವರ ಒಂದು ಸಂದರ್ಭ ಏನು UPAಯಲ್ಲಿ ಅವರು ಸಂಚಾಲಕರಾಗಿದ್ದರು, ಎಲ್ಲ ಸಂದರ್ಭಗಳಲ್ಲಿ ಆಡಳಿತ ಪಕ್ಷದವರ ವಿರೋಧ ಪಕ್ಷದವರ ಮನಸ್ಸನ್ನು ಗೆದ್ದು ಅವರದೇ ಆದಂತಹ ಭಾರತ ದೇಶಕ್ಕೆ ಅತ್ಯಂತ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವರು ದೈವಾಧೀನ ಆಗಿರ್ತಕ್ಕಂಥ ಒಂದು ವಿಚಾರ ಇಡೀ ದೇಶ ಇವತ್ತು ಶೋಕದಲ್ಲಿ ಮುಳುಗಿದೆ. ಇಡೀ ವಿಶ್ವದ ಎಲ್ಲ ಬೇರೆ ಬೇರೆ ದೇಶದವರು ಸಮೇತ ಶೋಕಾಚರಣೆಯನ್ನು ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಕೇಂದ್ರ ಸರ್ಕಾರ ಇವತ್ತು ಏನಿದೆ, 7 ದಿನಗಳ ಕಾಲ ಒಂದು ಭಾರತ ದೇಶದಲ್ಲಿ ಶೋಕ ದಿನಾಚರಣೆಗೆ ಆಚರಣೆ ಮಾಡ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಇವತ್ತು ಸರ್ಕಾರಿ ರಜೆಯನ್ನು ಘೋಷಣೆ ಮಾಡಿದರೆ ನಾವು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮಾತ್ರ ಅಂತಲ್ಲ, ಇಡೀ ಭಾರತ ದೇಶದ ಕೋಟ್ಯಾಂತರ ಎಲ್ಲ ಪಕ್ಷ ಪಂಗಡದವರು, ಎಲ್ಲ ಜಾತಿ ಜನಾಂಗದವರು, ಎಲ್ಲ ಧರ್ಮದವರು ಮನಮೋಹನ್ ಸಿಂಗ್ ಅವರ ಸೇವೆಯನ್ನು ಸ್ಮರಿಸಬೇಕು. ಸ್ಮರಿಸೋದರ ಜೊತೆಯಲ್ಲಿ ಅವರು ಏನು ಇಹಲೋಕವನ್ನು ಅವರು ತ್ಯಜಿಸಿದ್ದಾರೆ, ಈಗ ಅವರು ಏನು ಪರಮಾತ್ಮನ ಪಾದವನ್ನು ಸೇರಿದ್ದಾರೆ, ಅವರ ಆತ್ಮಕ್ಕೆ ಆ ಭಗವಂತನು ಅವರಿಗೆ ಶಾಂತಿಯನ್ನು ಕೊಡಲಿ. ಆ ಶಾಂತಿ ಕೊಡೋದರ ಜೊತೆ ಜೊತೆಯಲ್ಲಿ ಅವರ ಒಂದು ಸಂದೇಶಗಳನ್ನು ನಾವೆಲ್ಲರೂ ಭಾರತೀಯರು ಅದನ್ನು ಆಚರಣೆ ಮಾಡ್ತಕ್ಕಂಥ ದಿಕ್ಕಿನಲ್ಲಿ ಪ್ರಯತ್ನ ಪಡಬೇಕು. ಅವರು ನಿಧನ ಆಗಿದ್ದ ಒಂದು ಸಂದರ್ಭದಲ್ಲಿ ಇವತ್ತು ಬೃಹತ್ತಾದಂಥ ಒಂದು ಅಖಿಲ ಭಾರತ ಕಾಂಗ್ರೆಸ್ ಸಮಾವೇಶ ಏನು ಬೆಳಗಾವಿಯಲ್ಲಿ ನಡೀಬೇಕಾಗಿತ್ತು.